ಟ್ವಿನ್ಸ್ ಅಲ್ಲ ನಾವು, ಇವನಪ್ಪ ಬೇರೆ ನನ್ನಪ್ಪ ಬೇರೆ. ಇವತ್ತು ನಾವು ಬಂದದ್ದು, ನೆಂಟರು ಯಾರು ಬರೋದಾಗ್ಲಿ.
ಹೆಸರು Prasiddhi. Dhanraj Achar vlogs ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಅಲ್ಲಿ ನೀರ ಹಾಡು ಕಂಪನ ಇಲ್ಲಿ ಪ್ರೀತಿ ಹಾಡು.
ನನ್ನ ಮತ್ತು ಪ್ರಜ್ಞಾ ಮಗಳ ನಾಮಕರಣ ನಡೀತಿದೆ. ನಾವು ಪ್ರಜ್ಞಾನ ಮನೆಯಲ್ಲಿದ್ದೇವೆ, ಇಲ್ಲೇ ನಡೀತಿರೋದು Function. ತುಂಬ ಸಿಂಪಲ್ ಆಗಿ ಇವರ ಮನೆಯಲ್ಲಿ ಮಾಡ್ತಿರೋದು. ನಾಮಕರಣ Function ಹೇಗಿತ್ತು ಅನ್ನೋದನ್ನು, ನಾವೆಷ್ಟು ಎಂಜಾಯ್ ಮಾಡಿದ್ವಿ ಅನ್ನೋದನ್ನು ಈ ಲಾಗಲ್ಲಿ ನೋಡ್ಬೋದು ನೀವು. ನೋಡಿ, ಮಗಳು ಇಲ್ಲಿದ್ದಾಳೆ. ಮಗಳಿಗೆ ಪೂಜೆಯಲ್ಲಿ ಕೂತ್ಕೋಬೇಕು. ಇವಳೆಲ್ಲ ಇವಳೆ ಹೆಂಡ್ತಿ.
ಮುತ್ತಿನಂಥ ಹೆಂಡತಿಯೆಂದು ಮನೆಯಾರತಿ,
ಇವಳಿಗೆ ಸಿ ಸೆಕ್ಷನ್ ಸಿಸರಿನದ್ದು, ಆದರೂ ಕೂತ್ಕೊಳ್ಳಿಕ್ಕೆ ಕಷ್ಟಪಡ್ತಿದ್ದಾಳೆ.
ಸಂಸಾರದ ಸಾರಥಿ.
ಸಿಸರಿನಾದ ಮರುದಿನವೇ ನಡ್ಕೊಂಡು ಹೋಗಿದ್ದಾಳೆ. ಸೊ ನನಗೂ ಭಯ ಇಲ್ಲ. ಮಗಳು ನಮ್ಮ ಪೂಜೆಯಲ್ಲಿ ಕೂತ್ಕೋತಾಳೆ.
ತಂಗಿ ಹೇಳದ್ದು ತಂಗಿ ಅಲ್ಲ, ತಂಗಿ.
ಏನ್ ಬಾವ? ಅವನು ಹೇಳ್ತಿದ್ದ ನಂಗೆ ತಮ್ಮ ಗಂಡು ಮಗುವಂತೆ, ಅವಳ ಅಮ್ಮನಿಗೆ ಹೆಣ್ಣು ಮಗುವಂತೆ. ಈಗ ಇದು ಗಂಡು ಹೆಣ್ಣಲ್ಲ, ಗಂಡು ನಿನ್ನ ಹೊಟ್ಟೆಯಲ್ಲಿ ಹೆಣ್ಣು ಬಂದಿದೆ.
ಅವನಿಗೆ ಇದು ಗಂಡ ಆಗ್ಬೇಕು ಅಂತ. ಸೀಮಂತ ಕಾರ್ಯಕ್ರಮಕ್ಕೆ ಲೇಟಾಗಿ ಬಂದು ನೆಂಟರಾಗಿ ಹಿಂದೆ ಕೂತ್ಕೊಂಡು ನಾಚಿಗೆಟ್ಟಿದ್ದಂಥ ನನ್ನ ಫ್ರೆಂಡ್ಸ್ಗಳೀಗ ಇವತ್ತು ಬೆಳಿಗ್ಗೆ ಬೇಗ ಬಂದಿದ್ದಾರೆ.
ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು.
ನಾಮಕರಣಕ್ಕೆ ಇಷ್ಟು ಬೇಗ ಬರಬೇಕು ಅಂತ ಇಲ್ಲ, ಬಟ್ ಇವರು ಇಷ್ಟು ಬೇಗ ಬಂದಿರೋದಕ್ಕೆ ಕಾರಣ ಸೀಮಂತದಲ್ಲಿ ಸರಿ ಬೈದಿದ್ದಾಳೆ ಪ್ರಜ್ಞಾ.
ಕಾರಣ ಸಂಬಂಧಿಕರಾಗೆ ಬಂದು ಸಂಬಂಧಿಕರಾಗೆ ಹೋದ್ರು ಅಂತ ಅಲ್ಲ ಪುಟ್ಟಿ, ಅದಕ್ಕೆ ಬೇಗ ಬಂದ ಮನೆಯವರಾಗೆ.
ಅದಕ್ಕೆ ಆಯ್ತು, ಮಗುವನಲ್ಲಿ ಮಲಗಿಸು. ಪಾತ್ರೆ ತೊಳಿ ಬೇಗ ಬೇಗ, ಪಾತ್ರೆ ತೊಳಿ ಬೇಗ ಬೇಗ.
ನಾನು ಇವರಿಗೆ ಸ್ವಲ್ಪ ದಕ್ಷಿಣೆ ಕೊಟ್ಟು ಬಿಡ್ತೇನೆ ಈಗಲೇ.
ದಕ್ಷಿಣ ಎಲ್ಲ ಅಪ್ಪ ಕೊಟ್ಟದಲ್ಲಿ.
ಇದು ಹೋಮದಲ್ಲಿ ಇನ್ನೊಂದು ಆದಷ್ಟು ಬೇಗ ಆಗುವ ಹಾಕಿ,
ಹೋಮದಲ್ಲೇ ಆಗುದಾದ್ರೆ ಅಂತ ಎಲ್ಲರೂ ಹೋಮ ಮಾಡ್ತಿದ್ರು.
ಅಲ್ಲ ಹೋಮದ ಪವರಿಂದ ಆಗ್ಲಿ ಅಂತ, ಕಂಟ್ರೋಲ್ ತಪ್ಪಿ ಹೋಮದ ಪವರ್ ಇನ್ನೊಂದಾಗ್ಲಿ.
ಆಯ್ತು ಆಯ್ತು.
ಈಗ ನಮ್ಮ ಗ್ರೂಪ್ನ ಟ್ವಿನ್ಸ್ನವರು ಮಾತಾಡ್ತಾರೆ.
Same same but different, no money no honey.
Twins ಅಲ್ಲ ನಾವು, ಇವನಪ್ಪ ಬೇರೆ ನನ್ನಪ್ಪ ಬೇರೆ, ರೇಷನ್ ಕಾರ್ಡ್ ಬೇರೆ ಬೇರೆ, ವೋಟರ್ ಐಡಿ ಬೇರೆ, ಆಧಾರ್ ಕಾರ್ಡ್ ಎಲ್ಲ ಬೇರೆ ಬೇರೆ, ಶರ್ಟ್ ಮಾತ್ರ ಒಂದೇ ಕಲರ್ ಉಂಟು, ಅದು ಸಹ ಬ್ರ್ಯಾಂಡ್ ಬೇರೆ.
ಮಘೋನ ಆಯುಷ್ಮಾನ್ ಗುಪ್ತೋ.
ಹರ್ಷಿತ್, ನಿಂಗೊಂದು ಕ್ವಶನ್. ನಮ್ಮ ಊರಲ್ಲಿ ಕಿಚನ್ ಅಲ್ಲಿ ಅಥವಾ ಹೊಗೆ ಬರುವ ಜಾಗದಲ್ಲಿ ಹೊಗೆ ಹೊರಗೆ ಹೋಗ್ಲಿಕ್ಕೆ ಒಂದು ಎಕ್ಸಾಸ್ಟ್ ಫ್ಯಾನ್ ಇಡ್ತಾರೆ. ಎಕ್ಸಾಸ್ಟ್ ಫ್ಯಾನ್ ಇಲ್ಲದ ಸಂದರ್ಭದಲ್ಲಿ ಯಾವುದನ್ನು ಉಪಯೋಗಿಸಬಹುದು?
ಫ್ಯಾನ್.
ಯಾವ ಫ್ಯಾನ್? ಮೇಲೆ ತಿರುಗು ಫ್ಯಾನ್ ಹೇಗೆ?
ಅಲ್ಲ, ಟೇಬಲ್ ಫ್ಯಾನ್.
ಇಲ್ಲ, ಎಕ್ಸಾಸ್ಟ್ ಫ್ಯಾನಿಗೆ ಆದ್ರೆ ರೇಟ್ ಜಾಸ್ತಿ ಆಗ್ತದೆ.
ರೇಟ್ ಜಾಸ್ತಿ ಅಂತಲ್ಲ, ಇದು ಉಂಟಲ್ಲ ಮನೆಯಲ್ಲಿ.
ಸುಮ್ಮನೆ ಮೂಲೆಗೆ ಯಾಕೆ ಹಾಕುದು? ಇದು ನಿಮ್ದೇ ಐಡಿಯಾ. ತಲೆ ಒಳಗೆ ಉಂಟು, ಹೊರಗೆ.
ಕಾಣ್ಬೇಡಿ ನಮ್ಮನ್ನು ಚಿಪಾಗಿ.
ಮಾಹಿತಿಗಾಗಿ ಧನ್ಯವಾದಗಳು. ಕ್ಯಾಮರಾಮನ್ ರಾಜೇಶ್ ಜೊತೆ, Dhanraj achar ನ ಅಪ್ಪನ ಜೊತೆ, ಪ್ರಜ್ಞನ ಮನೆಯಿಂದ.
ಕರೀಲಿಕ್ಕೆ Prasiddhi ಹೌದಾ?
ಹೇಳಲಿಕ್ಕಿಲ್ಲ, ನೀವು ಬರಿಬೇಕು.
ನಾನು ಮತ್ತೆ ಕೇಳಿದ್ದೆ. ಪ್ರ ಸಿ ದಿ.
ನೀವು ನಮಗೆ ಭೇದ ಭಾವ ಮಾಡಿದಿರಿ ಅಂತ ಕಿಶೋರ್ ಇದು ಅಪವಾದ.
ನಮ್ಮನ್ನು ರೋಡಿನ ಬದಿಯಲ್ಲಿ ನಿಲ್ಲಿಸಿ, ಇಷ್ಟು ದೊಡ್ಡ ಪಾರ್ಕಿಂಗ್ ಲಾಟ್ ಇರುವಾಗ ಒಂದೇ ಜೀಪ ನಿಲ್ಲಿಸಿ
ರೋಡ್ ನೋಡಿ.
ಅದ್ರಲ್ಲಿ ಕಾರ್ ಬರ್ತದೆ, ಇದ್ರಲ್ಲಿ ಹೋಗ್ತದ ಅಂತ ಡೌಟ್ ಆಗ್ತದೆ.
ಹೌದು, ನೀವು ಹೋಗಿದ್ರೆ ಇಲ್ಲೇ ಕೂತ್ಕೊಳ್ತೀರಾ?
ಇವತ್ತು ದುಡ್ಡು ಕೊಡ್ಲಿಕ್ಕೆ ಉಂಟಲ್ಲ, ಕೊಟ್ಟಾಗಿರ್ಬೋದು 500. ಇವ್ರದ್ದೊಂದು ವೀಕ್ನೆಸ್ ಉಂಟು. ವೀಕ್ನೆಸ್ ಅಂತ ಹೇಳ್ದಕ್ಕಿಂತ ಒಳ್ಳೆ ಗುಣ ಅಂತ ಹೇಳ್ಬೋದು.
ಎಂತ?
ಸಣ್ಣ ಸಣ್ಣ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ನೋಡ್ಲಿಕ್ಕೆ ಯಾರಲ್ಲಿ ಯಾರು ಸಿಕ್ಕಿದ್ರೆ, ಈಗ ನಿಂದು ಸಣ್ಣ ಪಾಪು ಇದ್ರೆ ಮಗು ನೋಡಿ ಮುದ್ದಾಡಿ ಒಂದು 500 ರೂಪಾಯಿ ದುಡ್ಡು ಕೊಟ್ಟು ಹೋಗ್ತಾರೆ. ಅದು ಇವ್ರದ್ದೊಂದು ದೊಡ್ಡ ಗುಣ.
ನೇಮ್ ಸೆರೆಮನಿಗೆ, Naming ceremony ಗೆ ಒಂದು ಡಿಸೈನ್ ಅಲ್ಲಿ ಇದಿಷ್ಟೇ.
ಎಂತ ಮತ್ತೆ ಮತ್ತೆಂತ ಬೇಕು ನಿಂಗೆ?
ಇವ್ರು ಯಾರು ಗೊತ್ತಾಯ್ತಾ? ಇವರು ಒಂದು ಅದ್ಭುತ ಸಿಂಗರ್.
ಮಾಲು ಯಾರಿ ಮಾಲು ಸೂಜಿ ಮಲೆ ಕಂಡ
ಅದ್ಭುತ ಸಿಂಗರ್ ನೋಡಿ. ನೀವಲ್ವ ಇದು?
ಮದುವೆ ಮುಂಚೆ ದೊಡ್ಡ ಗಾಯಕಿ ಅವಳು.
ಈಗ
ಈಗ ವಿಡಿಯೋ ಮಾಡ್ತೇನೆ, ಸ್ವಲ್ಪ ಕೆಲಸ ಮಾಡುವಾಗ ಸ್ವಲ್ಪ ಪೋಸ್ ಕೊಡು.
ಕೆಲಸ ಮಾಡುವಾಗ ಅಲ್ಲ, ಕೆಲಸ ಮಾಡುವವರು ಯಾರಾದ್ರೂ ಬೇಕಲ್ಲ. ಅವತ್ತು ಲೇಟಾಗಿ ಬಂದಕ್ಕೆ, ಇವತ್ತು ನಾವೆಲ್ಲ ಕೆಲಸ ನಾವೇ ಮಾಡ್ತೀವಿ.
ಇಡೀ ಲಾಗಲ್ಲಿ ನಾವು ನಾಲ್ಕು ಜನ ಮಾತ್ರ ಇರ್ಬೇಕು, ಬೇರೆ ಯಾರು ಇರ್ಬಾರ್ದು.
ಇವ್ರ ಸಂಘಕ್ಕೆ the great ಅಧ್ಯಕ್ಷ. ಇದೇ ನೋಡ್ರಪ್ಪ ಮಹಾನ್ ಸಂಘ.
ಬಾಯಿಗೆ ಬರದೆ ಮಾತು ತುದಿನಾಲಿಗೆ ಕೂತಿದೆ ಸೋತು, ಬಾಯಿಗೆ ಬರದೆ ಮಾತು ತುದಿನಾಲಿಗೆ ಕೂತಿದೆ ಸೋತು, ಕದ್ದು ಮುಚ್ಚಿ ಕಳ್ಳ ಹೃದಯವು ಕುಣಿತ ಕಲಿತಿದೆ, ಸದ್ದಿಲ್ಲದೆ ನೆನಪುಗಳದೆ ನೀನೆಂದರೆ ನಂಗಂತೂ ಪ್ರಾಣ, ಇದ ಹೇಳಕ್ಕೆ ಸಲದು ಧ್ಯಾನ. ಸಖಿಯೇ ಸಖಿಯೇ ಮಾತನಾಡೋದು ಹೇಗಂತ ಹೇಳಿಕೊಡು ಸಖಿಯೇ ಸಖಿಯೇ, ನನ್ನ ಕಣ್ಣಲ್ಲಿ ನೀನಾಗೆ ಓದಿ ಬಿಡು ಸಖಿಯೇ. ಅಷ್ಟೇ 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 ಅಷ್ಟೇ. ಅದಕ್ಕೆ ಹೇಳಲಿಲ್ಲ.
ಅವ್ರು ಹೇಳಿ ಅಂತ ಹೇಳಿದ್ದು, ಇವ್ರು ಬಂದ್ರು ನೆಂಟರಾಗಿ ಹೋದ್ರು ಅಂತ. ಇವತ್ತು ನಾವು ಬಂದದ್ದು ನೆಂಟರು ಯಾರು ಬರೋದಾಗಿ. ಬನ್ನಿ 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 ಜ್ಯೂಸ್ ಕೊಡಿ ಅವರಿಗೆ, ಜ್ಯೂಸ್ ಕೊಡಿ. ಬನ್ನಿ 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 ಬನ್ನಿ, ಹಿಂದೆ ಮುಂದೆ ಬನ್ನಿ ಬನ್ನಿ, ಜ್ಯೂಸ್ ಕೊಡಿ ಅವರಿಗೆ. ಹರ್ಷಿತ್ ಅವನಿಗೆ ಜ್ಯೂಸ್ ಕೊಡಿ, ಅವರಿಗೆಲ್ಲ ಜ್ಯೂಸ್ ಕೊಡಿ. ಹರ್ಷಿತ್ ಜ್ಯೂಸ್ ಕೊಡು ಅವರಿಗೆ.
Juice juice.
ನಾಯಿ ಹತ್ರ ಹೇಳಿದ್ರೆ ನಾಯಿಯ ಬಾಲ ಹತ್ರ ಹೇಳಿ. ನಾಯಿ. ಬನ್ನಿ ಮುಂದೆ ಬನ್ನಿ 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 ಬನ್ನಿ. ಹಾಂ ಸಾಕು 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 ಸಾಕು. ಹಾಂ ಡೋರ್ ತೆಗಿ, ಡೋರ್ ತೆಗಿ, ತೆಗಿ ತೆಗಿ ತೆಗಿ. ಇಲ್ಲಿ ಇಲ್ಲಿ ಹೀಗೆ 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 ಹೀಗೆ. ಹೋಗಿ ಅಲ್ಲಿ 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 ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಬಾರದು ಕೊಂಬೆ
ಅಲ್ಲಿ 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 ಕೊಂಡ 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 ಅಲ್ಲಿ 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 ಅಲ್ಲಿ. ಹಾಂ ಇದು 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 ಇಟ್ಕೊಳ್ಳಿ, ಇದು ಇಟ್ಕೊಳ್ಳಿ, ಇಟ್ಕೊಳ್ಳಿ ಇಟ್ಕೊಳ್ಳಿ. ಹಾಂ ಹಾಂ ಹೋಗಿ ಹೋಗಿ ಹೋಗಿ. Plate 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 plate. ನಾವು
ನಿಮಗೆ ಊಟ ಬೇಕಾ?
ಹಾಂ,
ಊಟ ಬೇಕಾ?
ಹೋಟೆಲಲ್ಲಿ ಹೋಟೆಲಲ್ಲಿ ಹೋಟೆಲಲ್ಲಿ
ಇಲ್ಲ
ಬರ್ಲಿಕ್ಕೆ ಹೋಗುದು ಬೇಕಾದ್ರೆ.
ಇಷ್ಟು Function ಹೋಟೆಲ್
ಇಲ್ಲ ಇಲ್ಲ, ನಾವು ಬುತ್ತಿ ತಂದಿದ್ದೇವೆ.
ಹೇಳಿ ಗುರುಗಳೇ.
ಈಗ ಸ್ವಲ್ಪ ಬಲೂನ್ ಎಲ್ಲ ಡೆಕೋರೇಷನ್ ಮಾಡ್ಲಿಕ್ಕೆ ಉಂಟು, ಕ್ಯಾಮರಾ ಬೇರೆ ಹತ್ರ ಕೊಡುವ.
പലവരു കാണുമ്പോൾ ഒരു ചിരി തൂകുന്നു, ഒരു ചിരി തൂകുമ്പോൾ അതിലൊരു തേനുണ്ടോ?
ಈಗ ನನ್ನ ಮಗಳಿಗೆ ಕಿವಿ ಚುಚ್ಚೋ ಶಾಸ್ತ್ರ.
ನಾನಲ್ಲಿ ಕೊಡ್ತೇನೆ.
ನಾನು ಕೊಡ್ತೇನೆ, ನಾನೇ ಕೊಡ್ಬೇಕಂತೆ, ನಾನು ಕೊಡ್ಬೇಕಂತೆ.
ನಾನಲ್ಲಿ ಕೊಡ್ತೇನೆ, ನಾನು ನನ್ನ.
ಈಗ Prasiddhi ಕೂಗ್ತಾಳ ಇಲ್ವಾ?
ಕೂಗ್ತಾಳೆ, 100%.
ಕೂಗ್ತಾಳ?
200%.
ನೋಡುವ.
200%.
ಹಾ ಕೂಗಿ ನೀನು 200 ಬೊಬ್ಬೆ ಹಾಕಿ ಕೂಗಿಸು.
ಅನುಭವದ ಮಾತು.
ಆಯ್ತು ಆಯ್ತು ಆಯ್ತಮ್ಮ, ಆಯ್ತು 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 ಆಯ್ತು. ಇಲ್ಲ ಇಲ್ಲ ಇಲ್ಲ, ಮುಗೀತು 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 ಮುಗೀತು.
ಒಟ್ಟಿಗೆ ಎರಡೇ ಕಿವಿ ಒಂದಾಯ್ತು, ಇನ್ನೊಂದೇ ಇರೋದು.
ಅಯ್ಯೋ ನೀನು ಅಳ್ಬೇಡ ಬಾಜು. ಅಯ್ಯೋ ಅಯ್ಯೋ.
ನಾನು ಅಳ್ತಾನೆ ಇಲ್ಲ.
ಮಗುವಿನ ಹೆಸರೆಂತ? ಹಾ
ಮಾವ ಮಗುವಿಗೆ ಹೆಸರಿಡುವಾಗ ಮಾವ ಹತ್ತಿರದಲ್ಲಿರ್ಬೇಕು. ಇನ್ನು ಮಾವನ ಜವಾಬ್ದಾರಿ ಮಗುವನ್ನು ನೋಡಿಕೊಳ್ಳುವುದನ್ನು, ಆಯ್ತಾ?
ಹಾ,
ಎಲ್ಲರಿಗೆ ಹೆಸರು ಹೇಳಿ ಕೊಡ್ಬೇಕು, ಆಯ್ತಾ?
ಮಗುವಿನ ಹೆಸರು Prasiddhi.
ಅದೇ ಹೇಳಿದ್ದು.
ಹೇಳು.
ಅದು ಕೇಳಬೇಕು.
ನಾವು ಕೇಳಲಿಲ್ಲ, ಕನ್ನಡ ಅವರಿಗೆ ಕೇಳಲಿಲ್ಲ.
ಮಗನ ಹೆಸರು Prasiddhi.
ದಾಕ್ಷ್ಯ.
ಅವನು ದ್ರಾಕ್ಷಿ ಅಂತ ಹೇಳಿ.
ಇವ ಮೂರು ಹಾಕ್ಲಿಕ್ಕೆ ಯಾರು ಹೇಳಿದವು? ಹಾಕಿ ಅದು.
ದ್ವಾಪರ ದಾಟುತ್ತ ನನ್ನನೇ ನೋಡಲು ನನ್ನನೇ
ಸೇರಲು ಬಂದ ರಾಧಿಕೆ, ಹಾಡಲೇ ಹಾಡಲು ಮಾತಲೇ ಕೇಳಲು
ಸಾಧ್ಯವೇ ಇಲ್ಲದ ರಾಗಮಾಲಿಕೆ, ಸಖಿ ಸಖಿ ನನ್ನ ರೂಪಸಿ,
ಸುಖಿ ಸುಖಿ ನನ್ನ ಮೋಹಿಸಿ ನೀನೇ
ನನ್ನ ಪ್ರೇಯಸಿ.
ಜೇನ ಹನಿಯೋಳೆ ಮೀನ ಕಣ್ಣೋಳೆ
ಸೊಬಗೆ ಮೈ ತುಂಬಿದೆ,
ವಾ ವಾ.
ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಝಲ್ಲೆಂದಿದೆ.
ನಿಹಾರಿಕಾ ಆಕರ್ಷಿಕ
ಅನಾಮಿಕ ಸರೇನೆ
ವೆರೋನಿಕಾ ಶಿಫಾಲಿಕಾ ಇವಂಶಿಕಾ ನೀನೇನೆ. ಅಷ್ಟೇ.
ನೋಡಿ, ಎಲ್ಲ ಹೆಂಗಸರ ಮಧ್ಯೆ ಒಂದು ನಕ್ಷತ್ರ ನೋಡಿ, ನಕ್ಷತ್ರ ಕಂಗೊಳಿಸ್ತಿದ್ದಾಳೆ. ತಂಗಿಗೆ ಆರತಿ ಮಾಡ್ತಿದ್ದಾಳೆ ನಕ್ಷತ್ರ. ಆರತಿ.
ಎಷ್ಟು ಎತ್ತುತ್ತೀರಿ ಮಾರೆ. ನಾಮಕರಣಕ್ಕೆ ಬಂದಂತ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಇದು Dhanraj Achar vlogs channel.
ಏ
ಗಂಟೆ ಬತ್ತಿ.
ಇವತ್ತು ನಾಮಕರಣ Function ನಡೀತಿದೆ. ಅವಳ ಹೆಸರನ್ನ ರಿವೀಲ್ ಮಾಡೋ ಟೈಮ್ ಬಂತು. ಹೆಸರು Prasiddhi.
ನೀಲಿ ಬಾನ ಅಂಚಲ್ಲೇ ನಮ್ಮನ್ನು ಕಾಣುತ್ತಾ, ಎಲ್ಲೆ ಮೀರಿ ಹೋದಂತ ಪ್ರೀತಿಯಾಗುತ್ತಾ.
ಪ್ರಜ್ಞಾ ಅಂತ ಪ್ರ, Dhanraj the, the D H A D the
ಹಾ, ಅದ ಅಲ್ಲ, ಅದು D DHI D
ಆ ದಾದಾ ದೀದಿ ಎಲ್ಲ ಒಂದೇ ಅಲ್ಲ.
ಎಲ್ಲ ಒಂದೇ. Prasiddhi. ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ನನ್ನ ಮಗಳು Prasiddhi ಮೇಲೆ ಇರಲಿ ಅಂತ ಹೇಳ್ತಾ ಊಟ ಮಾಡಿ ಎಂಜಾಯ್ ಮಾಡಿ. ಹೆಸರು ರಿವೀಲ್ ಮಾಡುವಾಗಲೂ ಇಷ್ಟು ಕ್ಲಾಪ್ ಹೊಡಿಲಿಲ್ಲ, ಊಟ ಅಂದಾಗ ಹೇಗೆ ಹೊಡಿತಾ ಉಂಟಾ ಹೆಂಗಸು. ಗಾನ ಸುಂದರಿ ಒಂದು ರಸಮಂಜರಿ ಕಾರ್ಯಕ್ರಮ. ಗಾನ ಸುಂದರಿ, ಗಾನ ಸುಂದರಿ, ಏ ಸುಂದರಿ ಬಾರೆ, ಸುಂದರಿ, ಈ ಸುಂದರನ ಸುಂದರಿ ಬಾರೆ. ಏ ಒಂದು ಸಾಂಗ್, ಒಂದು ಸಾಂಗ್.
ಮಾರಿಮಲೋ ಯಾ ಮಾತಿದಲಿ ಕೇಳಿದರೆ ಆಡು ರುಕಿಯರೋ ಆಡನ ಕೇಳೋ ಅಂದದ ಸಾರು.
ಆಹಾ ಆ ಚಂದ ಆಡಿಲ್ಲ, ಆದ್ರೂ ಆಡಿದ್ದಾರೆ. ದೇವಿಕನಿಗೆ ಸ್ಪೆಷಲ್ thanks, ಪಾಪ ಒಂದು ದಿನ ಕಷ್ಟಪಟ್ಟು ಇದನ್ನು ರೆಡಿ ಮಾಡಿದಾಳೆ. ಆಮೇಲೆ Prasiddhi ಅನ್ನೋ ಹೆಸರು ಸಜೆಸ್ಟ್ ಮಾಡಿದ್ದು ನನ್ನ ಗೆಳೆಯ ಹರ್ಷಿತ್. ಬಾ.
ಮದುಮಗ ಬಂದ ಹೊಸಿಲಲ್ಲಿ ನಿಂದ, ಮದುಮಗ ಬಂದ ಹೊಸಿಲಲ್ಲಿ.
Prasiddhi ಅನ್ನೋ ಹೆಸರು ಇವನ್ ಕೊಟ್ಟಿರೋದು. Thank you, ಒಂದು ಒಳ್ಳೆ ಹೆಸರನ್ನ ಸೂಚನೆ ಮಾಡಿದ್ದಕ್ಕೆ. ಇವನಿಗೊಂದು ವಿಶೇಷವಾದ ಗಿಫ್ಟ್ ಕಾದಿದೆ ಅಷ್ಟೇ,
ಮದುಮಗ ಬಂದ, ಓಹೋ ಮದುಮಗ ಬಂದ, ಆಹಾ ಮದುಮಗ ಬಂದ.
ಕಾಯ್ತಾ ಇರ್ತದೆ, ಕಾಯ್ತಾ ಇರು.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೂ ಜೇನಿಲ್ಲ.
ನೋಡಿ ಇಲ್ಲಿ ತೊಟ್ಟಿಲು ಶಾಸ್ತ್ರಕ್ಕೆ ಪ್ರಿಪರೇಷನ್ ನಡೀತಿದೆ.
ನೋಡಿ, ನಿಮ್ಮ ಮನೆಯಲ್ಲಿ ಸಹ ಇಷ್ಟು ಕಷ್ಟಪಡ್ತಿರ್ತಾರೆ, ಅದೇ ಒಂದು ಕಷ್ಟಪಡದ ಗುಂಪು ಒಂದು ಇಲ್ಲಿ ಹೀಗೆ ಕೂತಿರ್ತದೆ. ಆಯ್ತು, ನಿಮ್ದು ಅದು ಪರವಾಗಿಲ್ಲ. ಇವರ ಹಸ್ಬೆಂಡು ಕೆಲಸ ಮಾಡ್ತಾರೆ, ಇವಳ ಅಪ್ಪ ಕೆಲಸ, ಇವಳ ಈ ಗಂಡ ನೋಡಿ ಇವಳದ್ದು. ಈಗ ಬಂದು ಕೃತಿಕಾ ನನಗೂ ಹೇಗೆ? ಈಗ ಶ್ರವಣಿಂದ ಸಾಂಗ್. ಇದು ಪವಿತ್ರತಿಗೆ ಟೈಮಲ್ಲಿ ಹುಟ್ಟುವಾಗ ಮಾಡಿದಂತೆ ತೊಟ್ಟಿಲು. ಮೋಸ್ಟ್ಲಿ ಪ್ರಜ್ಞಾನ ಅಮ್ಮ ಕೂಡ ಇದರಲ್ಲೇ ಮಲಗಿದ್ದ ಅಂತ. ಸೀಮಂತ ಮತ್ತು ಮದುವೆದು ಡ್ರೆಸ್ಸನ್ನು ಈ ತೊಟ್ಟಿಲಲ್ಲಿ ಹಾಕ್ತಾರೆ, ಅದೊಂದು ಶಾಸ್ತ್ರ.
ಕಾಸರಕದ ಎಲೆ ಮತ್ತೆ ಚೆನ್ನೆರ ಬೂರು ಅಂತೇಳಿ ಬರ್ತದೆ ಅದು.
ಗರಿಕೆ ಮತ್ತು ಅಂಬಿಯನ್ನು ಹಾಕಿದ್ದಾರೆ ಇಲ್ಲಿ ನೋಡ್ಬೋದು. ಹುಡುಗಿಯ ಅಮ್ಮ ಮತ್ತು ಹುಡುಗನ ಅಮ್ಮನ ತೊಟ್ಟಿಲ ಕೆಳಗಡೆಯಿಂದ ಮಗುವನ್ನು ಪಾಸ್ ಮಾಡಿ ಮೇಲ್ಗಡೆಯಿಂದ ಕಳಿಸುವುದು. ಏ ಗಾನ ಸುಂದರಿ ಸೋಮನ ಹೇಳ.
ಯಾರವಲೆಂದನ ಜೋ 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 ಕೃಷ್ಣ ಮುಕುಂದ ಮುರಾರೇ ನಂದ ನಂದ ಕಂದ ಜೋ ಜೋ.
ಮಗುವನ್ನು ತೊಟ್ಟಿಲಲ್ಲಿ ಹಾಕಿದ್ದಾರೆ ಒಂದು ಸಾಂಗ್.
ಓಡ್ರು ಓಡ್ರು ಓದ್ ಇದು ಧನು ಅಡ್ಡ.
ಬಾಬೆನು ನಾನು ಮಲಗಿತ್ತಿದ್ದು.
ಹೌದು, ಎಂತ ಬಾಬೆ ಒಂದು ಸಾಂಗ್ ಹಾಡು. ಲಾಲಿ
ಲಾಲಿ ಲಾಲಿ ಲಾಲಿ ಲಾಲಿ ಲಾಲಿ ಲಾಲಿ.
ಹೇಳು ಆ ಕಿಶೋರ್ ಏನ್ ಬ್ಲೆಸ್ ಮಾಡ್ತೀಯ?
Prasiddhi ಆಗಲಿ, ಹೆಸರಿನ ಹಾಗೆ ಲೋಕದಲ್ಲಿ Prasiddhi ಆಗಲಿ ಅಂತ, ಶಾರ್ಟ್ ಅಂಡ್ ಸ್ವೀಟ್ ಆಗಿ Prasiddhi ಆಗಲಿ ಅಂತ ಹೇಳಿದ್ರು.
ಈಗ ಲಿಪಿಗೆ ಎರಡು ಮಾತು.
ಅವಳ ಮುದ್ದು ಮುದ್ದಾದ ಅಕ್ಕನವರೊಟ್ಟಿಗೆ ಚಂದ ಆಡ್ಲಿ, ಅತ್ತೆಯವರೊಟ್ಟಿಗೆ ಚಂದ ಆಡ್ಲಿ.
ಮುದ್ದು ಮುದ್ದು
ಆ ಮಗುವಿಗೆ ಒಂದು ಬ್ಲೆಸ್ಸಿಂಗ್.
ಬಾಯಲ್ಲಿ ಅವಲಕ್ಕಿ ಉಂಟು ಮತ್ತೆ.
ತಂದೆಯಾಗಿ ಒಳ್ಳೆ ಹೆಸರು ಮಾಡಲಿ ಅಂತ. ತಾಯಿಯಾಗಿ ರೀಲ್ಸ್ ಮಾಡಲಿ, ರೀಲ್ಸ್ ಮಾಡಲಿ.
ಅತ್ತೆಯಾಗಿ ರೀಲ್ಸ್ ಮಾಡಿ.
ಅತ್ತೆಯಾಗಿ ರೀಲ್ಸ್ ಬೇಡ, ಆ ರೀಲ್ಸ್ ನಮಗೆ ನೋಡ್ಲಿಕ್ಕೆ ಆಗುದಿಲ್ಲ.
ಫ್ಯಾನ್.
ಇಲ್ಲ ಇಲ್ಲ, ಇದು ಬರ್ತದೆ.
ಇವನ್ ಲೈಕ್ ಕೊಡ್ತಾನೆ, ಅವನ್ ಫ್ಯಾನ್ ನಾನು.
ಈಗ ಈಗ ಫಾಲೋ ಈಗ ಮಾಡಿದವ.
ಫಾಲೋವೇ ಮಾಡ್ಲಿಲ್ಲ.
ಈಗ ನಮಗೆ ಏನ್ ಟಿಪ್ಸ್ ಕೊಟ್ಟು, ಮದುವೆ ಆಗಿ ಒಂದು ಮಗು ಆಗಿದೆ ನಮಗೆ, ಈಗ ಮದುವೆ ಆಗಿ ಒಂದು ಮಗು.
ಗಂಡಸರು ಜಾಸ್ತಿ ಮಗುವನ್ನು ನೋಡಿಕೊಳ್ಬೇಕು, ಹೆಂಗಸರಿಗೆ ಫ್ರೀಡಮ್ ಕೊಡ್ಬೇಕು.
ಯಾವ ತರ ಫ್ರೀಡಮ್?
ಆಗಸ್ಟ್ 15ಕ್ಕೆ.
ಮಧ್ಯರಾತ್ರಿ.
ರಾತ್ರಿ ರಾತ್ರಿ ಎದ್ದು ಎದ್ದು ಮಗುವನ್ನು ಇದು ಕೂಗುವಾಗೆಲ್ಲ ಇದು ಮಾಡ್ಬೇಕು. ಇವರೊಂದು ಸತ್ಯ ಸಹ ಹೇಳಲಿಲ್ಲ, ಅದಕ್ಕೆ ಹೇಳುದು.
ನಾನು ಮಗು ಆದ್ಮೇಲೆ ನಾನು ನೆಲದಲ್ಲಿ ಮಲಗುದು, ಇವರಿಬ್ರು ಮಂಚದ ಮೇಲೆ ಮಲಗುದು. ನಾನು ಅದು ಮಗುವಿಗೆ ಕೊಡುವ ಡೆಡಿಕೇಶನ್.
ಹಾಗಾದ್ರೆ ನಿನ್ನ ಪ್ರಕಾರ ಬೆಸ್ಟ್ ಅಪ್ಪ ಹೇಗಿರ್ಬೇಕು?
ಹೀಗೆ ಇರಬೇಕು.
ವಿಡಿಯೋ ಎಲ್ಲ ಮಾಡ್ಲಿಕ್ಕಿಲ್ಲ ಅದನ್ನೆಲ್ಲ. ಬೆಸ್ಟ್ ಅಪ್ಪನ ಬಗ್ಗೆ ಹೀಗೆ ಇರ್ಬೇಕು.
ನೋಡಿ ನೋಡಿ, ಈ ಹೆಂಗಸು ಯಾವ್ದಾದ್ರು Function ಗೆ ಕದ್ದುಕೊಂಡು ಹೋಗ್ತಾರೆ. ತಗೊಂಡೋಗಿ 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 ಮಕ್ಕಳು ಅವರ ಮೊಮ್ಮಕ್ಕಳಿಗೆ ತಗೊಂಡೋಗ್ತಿದ್ದಾರೆ. ಪಾಪ ಅವರು ಕದ್ದು ತಗೊಂಡು ಪ್ಲೀಸ್ ಅವನಿಗೆ ಸಪೋರ್ಟ್ ಮಾಡಿ.
ಎಲ್ಲ ಕಿವಿ ಮುಚ್ಚಿ. ಕಣ್ಣಿಲ್ಲದುಲ್ಲೋರ್ಕುಂ ಕಾಣಾರಾವುಣ್ಣೋ ಕಣ್ಣೀರಂ ತೇನಾದುನ್ನೋ.
ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಿದ ಮಕ್ಕಳಿಗೆ ಈಗ ಅಂಬಡೆ ಶೀರ. ಗಾನ ಸುಂದರಿ ಅವರು ಅಂಬಡೆ ತಿಂತಿದ್ದಾರೆ.
ಏನಂದರೂನು ಹಾಗೆ ನೀನಂಗೆ ಅಲ್ಲವ, ಬೇರೆಲ್ಲೂ ಹೋಗಬೇಡ, ನೀನಂಗೆ ಅಲ್ಲವ.
ಅದು ಸರಿ ನೋಡಿ, ಶ್ರವಣ್ ಅಮ್ಮ ಇವರೇ. ಯಾಕೆ ನೀವಲ್ವಾ? ನಾಯಿ ಬೋಡಿಗೆ.
ಊರಿಸಲೇ ನಿನ್ನ ನೆನಪನು ನೀನೇ ಎಲ್ಲದ ಸಂಜೆಗೆ, ಮನಸ್ಸಲೇ ಉಳಿದ ಕವಿತೆಯ ಸಾಲು ಹೇಳಲಿ ಯಾರಿಗೆ, ನಂಗೆ ಅಲ್ಲವಾ ನೀ ನಂಗೆ ಅಲ್ಲವಾ, ಕಂಗಾಲಾಗಬೇಡ ನಾನಿನ್ನೆಲ್ಲವ, ಏನಂದರೂನು ಹಾಗೆ ನೀ ನಂಗೆ ಅಲ್ಲವಾ.